ರಾಜ್ಯದಲ್ಲಿ ಅವಧಿಗೂ ಮೊದಲೇ ಬೇಸಿಗೆ ಆರಂಭವಾಗಿದೆ. ನೀರಿಗೆ ತತ್ವಾರ ಶುರುವಾಗಿದೆ. ಅದರಲ್ಲೂ ಬೆಳೆ ಉಳಿಸಿಕೊಳ್ಳಲು ರೈತರು ಪರದಾಡ್ತಿದ್ದಾರೆ. ಹಣ ಕೊಟ್ಟು ಪ್ರತಿ ಗಿಡಗಳಿಗೂ ಹನಿ ಹನಿ ನೀರು ಹಾಕ್ತಿದ್ದಾರೆ.
ಬಳ್ಳಿ ಬಾಡುತ್ತಿದೆ, ದ್ರಾಕ್ಷಿ ಒಣಗುತ್ತಿದೆ. ಭರದಿಂದ ನಲುಗಿರುವ ರೈತ ಬೆಳೆ ಉಳಿಸಿಕೊಳ್ಳಲು ಹರಸಾಹಸ ಪಡ್ತಿದ್ದಾನೆ. ಟ್ಯಾಂಕರ್ ಮೂಲಕ ನೀರು ಉಣಿಸುತ್ತಾ ಬೆಳೆ ರಕ್ಷಿಸಲು ಪರದಾಡ್ತಿದ್ದಾನೆ. Koppala ಜಿಲ್ಲೆಯಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ಜಲಾಘಾತ. ಬತ್ತಿದ ಕೊಳವೆ ಬಾವಿ, ಟ್ಯಾಂಕರ್ ನೀರಿನ ಮೊರೆ ಹೋದ ರೈತರು. Koppala ದ ಜನರಿಗೆ ಜಲಕಂಟಕ ಎದುರಾಗಿದೆ. ಬೇಸಿಗೆ ಆರಂಭಕ್ಕೂ ಮೊದಲೇ ಜಲಕ್ಷಾಮದ ಬಿಸಿ ತಡ್ತಿದೆ. ಅಡವಿ ಬಾವಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಕೃಷಿಗಾಗಿ ಕೊರೆಸಿದ್ದ ಕೊಳವೆ ಬಾವಿ ಬತ್ತಿವೆ. ಇದರಿಂದಾಗಿ ರೈತರಿಗೆ ಬೆಳೆ ಕಳೆದುಕೊಳ್ಳುವ ಭೀತಿ ತಲೆದೋರಿದೆ. ಯಾಕಂದ್ರೆ ದ್ರಾಕ್ಷಿ ಬೆಳೆ ಹಣ್ಣಾಗುವ ಹಂತದಲ್ಲಿದೆ. ಈ ಸಮಯದಲ್ಲಿ ನೀರು ಉಣಿಸಿದ್ರೆ ಉತ್ತಮ ಫಸಲು ಬರುತ್ತೆ. ಆದರೆ ಇವಾಗಲೇ ಕೊಳವೆ ಬಾವಿಗಳಲ್ಲೂ ನೀರು ಬತ್ತಿದೆ. ಇದರಿಂದಾಗಿ ಬೆಳೆ ಉಳಿಸಿಕೊಳ್ಳಲು ರೈತರು ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ.
ದಿನಸಾವು ಕಡಿಮೆ ಅಂದ್ರೆ 8 ಕಿಲೋಮೀಟ್ರ್ಲಿಂದ 9 ಕಿಲೋಮೀಟ್ರ್ ನೀರು ತೊಗೊಂಬಂದು ಹಾಕ್ಬೇಕು. ಟ್ಯಾಕ್ಟ್ರಿಲಿಂದ ಏರಕತ್ತೀವಿ ರೀ. ಟ್ಯಾಕ್ಟ್ರಿಗೆ 3000 ರೂಪಾಯಿ ಬಾಡಿಗೆ ರೀ. ನೀರಿಗೆ ಟ್ಯಾಂಕರಿಗೆ 100 ರೂಪಾಯಿ ನೀರಿಗೆ ಕೊಡ್ಬೇಕು. ಈಗ ಇರೋ ಬೆಳೆಗೆ ಭಾಳ ನೀರಿಂದು ಕಷ್ಟ ಆಗೈತೆ.
ಟ್ಯಾಂಕರ್ ನೀರಿಗಾಗಿ ನಿತ್ಯ 3-4 ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಕೃಷಿ ಹೊಂಡಕ್ಕೆ ನೀರು ಡಂಪ್ ಮಾಡಿ ಹನಿ ನೀರಾವರಿ ಮೂಲಕ ದ್ರಾಕ್ಷಿಗೆ ನೀರುಣಿಸುತ್ತಿದ್ದಾರೆ. ಒಂದು ಎಕರೆಗೆ ನಿತ್ಯ 15 ಟ್ಯಾಂಕರ್ಗೂ ಹೆಚ್ಚು ನೀರು ಬೇಕು. ಎಕರೆಗೆ ಸುಮಾರು 6 ಲಕ್ಷದಷ್ಟು ದ್ರಾಕ್ಷಿ ಬೆಳೆ ಬರ್ತಿತ್ತು. ಆದ್ರೀಗ ಟ್ಯಾಂಕರ್ ನೀರಿಗೆ ಹಣ ಖರ್ಚಾಗ್ತಿರೋದು ರೈತರನ್ನ ಆತಂಕಕ್ಕೆ ಈಡು ಮಾಡಿದೆ.
ಟ್ಯಾಕ್ಟ್ರಿ ಬಾಡಿಗೆ ಅಂತ ಇರ್ತೈತಿ, ಮತ್ತು ಅದ್ರ ನೀರಿಂದು ಕೊಡ್ಬೇಕು. ಮತ್ತು ಆ ರೈತ ಸುಮ್ಮನೆ ಕೊಡಲ್ಲಲ್ರಿ ನೀರು. ನೀರು ನಮಗೆ ಬೇಕಂದಾಗ ಆತಗೂ ದುಡ್ಡು ಕೊಟ್ಟ ತರ್ಬೇಕಲ್ಲ ಸರ್. ಹಂಗಾಗಿ ತುಂಬ ಸಮಸ್ಯೆ ಆಗೈತೆ ನೋಡಿ ಸರ್. ಕೈಗೆ ಬಂತು ಬಾಯಿಗೆ ಬರ್ಲಾರ್ದಂಗೆ ಆಗೈತೆ ನೋಡಿ ಸರ್. ಭಾಳ ಸಮಸ್ಯೆ ಇದೆ.
ಬೆಳೆಗಾಗಿ ಈಗಾಗಲೇ ಲಕ್ಷ ಲಕ್ಷ ಖರ್ಚು ಮಾಡಿರುವ ರೈತರು ನೀರಿಲ್ಲದೆ ದಿಕ್ಕೇ ತೋಚದಂತಾಗಿದ್ದಾರೆ. ಬರದಲ್ಲಿ ಬೆಳೆ ಉಳಿಸಿಕೊಳ್ಳೋದು ಹೇಗೆ ಅಂತ ಚಿಂತಿಸುತ್ತಿದ್ದಾರೆ. ಸಂಜಯ್, TV9, Koppal.